ಈ ಒಂದು ಸಂಜೆಯ ಹೊತ್ತಿನಲ್ಲಿ ನಾವೆಲ್ಲರೂ ಸಮಾನ ಮನಸ್ಕರು ಒಂದೇ ಏಕತಾ ಭಾವನೆಯಿಂದ ಇಲ್ಲಿ ಬಂದು ಸೇರಿದ್ದೇವೆ. ಇದು ನಿಜವಾಗಿಯೂ ಒಂದು ಪುಣ್ಯದ ಕಾರ್ಯ. ಯಾಕೆಂದರೆ ಒಂದು ಮಾತಿದೆ, ಸಂತೋಷಂ ಜನಯೇತ್ ಪ್ರಾಜ್ಞಾ ತದೇವ ಈಶ್ವರ ಪೂಜನಂ ಅಂತ. ಮನುಕುಲಕ್ಕೆ ಸಂತೋಷವನ್ನು ಕೊಡುವಂತಹ ಎಲ್ಲ ಕಾರ್ಯಕ್ರಮಗಳು ಅದು ದೇವತಾ ಕಾರ್ಯ ಅಂತ. ಆದ ಕಾರಣ ಇಲ್ಲಿ ನಾವೆಲ್ಲರೂ ಒಂದೇ ಮನಸ್ಸಿನಿಂದ ಕೂಡಿಕೊಂಡು ಈ ಬಗ್ಗೆ ನಮ್ಮ ಧರ್ಮ, ನಮ್ಮ ಆಚರಣೆಗಳು ಆಗಿರ್ಬೋದು, ನಮ್ಮ ಕಾರ್ಯವೈಖರಿಗಳಾಗಿರ್ಬೋದು, ಇದರ ಬಗ್ಗೆ ನಾವು ಚಿಂತನೆ ಮಾಡ್ತಕ್ಕಂಥ ಒಂದು ಒಳ್ಳೆಯ ವೇದಿಕೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂತಹ ಈ ಭಾಗದ ಗೌರವಾನ್ವಿತ ಶಾಸಕರು ಮಾತ್ರ ಅಲ್ಲದೆ ಕರ್ನಾಟಕ ವಿಧಾನಸಭಾ ಸಭೆಯ ಸಭಾಧ್ಯಕ್ಷರು ಆಗಿದ್ದುಕೊಂಡು ಈ ಭಾಗದ ಓರ್ವ ಜನಪ್ರಿಯ ವ್ಯಕ್ತಿಯಾಗಿರ್ತಕ್ಕಂಥ UT ಖಾದರ್ರವರೇ, ಹಾಗೂ ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಬಹಳಷ್ಟು ಹಿರಿಯರೆಲ್ಲ ಇದ್ದಾರೆ. ಮಾತ್ರವಲ್ಲದೆ ಧರ್ಮದ ಸಂದೇಶವನ್ನು ನೀಡ್ತಕ್ಕಂತಹ ಸೆಬೆಸ್ಟಿಯನ್ ಪಾನೀರ್ ಚರ್ಚಿನ ಧರ್ಮಗುರುಗಳಿದ್ದಾರೆ. ಬೆಳ್ಮದೋಟದ ಈ ಮಸೀದಿಯ ಧರ್ಮಗುರುಗಳು ಕೂಡ ಇಲ್ಲಿ ಬಂದು ಆಸೀನರಾಗಿದ್ದಾರೆ. ಈ ಭಾಗದ ಎಲ್ಲ ಹಿಂದೂ, ಅದೇ ರೀತಿಯಲ್ಲಿ ಮುಸಲ್ಮಾನ್ ಹಾಗೂ ಕ್ರಿಶ್ಚಿಯನ್ ಜನಾಂಗದ ಎಲ್ಲ ನಾಗರಿಕ ಬಂಧುಗಳು ಕೂಡ ಇಲ್ಲಿ ಬಂದು ಸೇರಿದ್ದಾರೆ. ಇದೊಂದು ಸೌಹಾರ್ದಯುತವಾದಂಥ ಇಫ್ತಾರ್ ಕೂಟ ಅಂತ ನಾವು ಇದನ್ನು ಕರೀತೇವೆ. ಯಾವಾಗಲೂ ಏನು ನಾವು ಚಿಂತನೆ ಮಾಡಬೇಕು ಅಂತಂದರೆ, ಮೊದಲು ನಮ್ಮ ಮನೆಯ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕು, ಆಮೇಲೆ ನಮ್ಮ ಸಮಾಜದ ಬಗ್ಗೆ ನಮ್ಮ ಚಿಂತನೆ ಇರಬೇಕು, ಆನಂತರ ನಮ್ಮ ದೇಶದ ಬಗ್ಗೆ ನಮಗೆ ಚಿಂತನೆ ಇರಬೇಕು. ಯಾಕೆ ಅಂತಂದರೆ ದೇಶದ ಬಗ್ಗೆ ನಾವು ಯಾವತ್ತೂ ಕೂಡ ಅದನ್ನು ಬಿಟ್ಟು ಕೊಡಬಾರ್ದು. ಯಾಕೆ ಅಂತ ಹೇಳಿದರೆ ಒಂದು ಮಾತಿದೆ, ಜನನೀ ಜನ್ಮಭೂಮಿಶ್ಯ ಸ್ವರ್ಗಾದಪಿ ಗರಿಹಸಿ ಅಂತ. ಜನ್ಮ ಕೊಟ್ಟಂತಹ ತಂದೆ ತಾಯಿಗಳು, ಜೀವನಾಧಾರವಾದಂತಹ ಈ ನಾಡು ಅದು ಸ್ವರ್ಗಕ್ಕಿಂತಲೂ ದೊಡ್ಡದು ಅಂತ. ಈ ಎರಡು ಸೊತ್ತುಗಳನ್ನು ಯಾರು ಮರೆಯುತ್ತಾರೋ ಅವರು ಮನುಷ್ಯರೇ ಅಲ್ಲ, ಅವರಲ್ಲಿ ಮನುಷ್ಯತ್ವವೇ ಇಲ್ಲ ಅಂತಲೇ ಅರ್ಥ. ಆದ ಕಾರಣ ನಾವು ಮೊದಲು ನಮ್ಮ ಜನ್ಮ ಕೊಟ್ಟಂತಹ ತಂದೆ ತಾಯಿಗಳನ್ನು ನಾವು ಯಾವತ್ತೂ ಕೂಡ ಬಿಟ್ಟು ಕೊಡಬಾರ್ದು. ಎರಡನೇದು, ನಮ್ಮ ಈ ಮಾತೃಭೂಮಿಯನ್ನು ನಾವು ಯಾವತ್ತೂ ಕೂಡ ಬಿಟ್ಟು ಕೊಡಬಾರ್ದು. ಇದು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಇರಬೇಕು, ಅದನ್ನು ನಾವು ನೆನಪಿಟ್ಟುಕೊಳ್ಬೇಕು. ನಮ್ಮ ದೇಶದ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ಯಾಕೆ ಅಂತ ಹೇಳಿದರೆ, ಇದು ಎಂಥ ದೇಶ ಅಂತ ಹೇಳಿದರೆ ಅದನ್ನು ಹೆಚ್ಚು ನಾನು ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗುವುದಿಲ್ಲ. ಒಂದು ಸ್ವಲ್ಪ ಕೆಲವೇ ಒಂದೆರಡು ವಾಕ್ಯದಲ್ಲಿ ಮಾತ್ರ ನಾನು ಪ್ರಸ್ತಾಪಿಸಲಿಕ್ಕೆ ಇಷ್ಟಪಡುತ್ತೇನೆ. ಎಂತಂದರೆ, ಋಷಿ ಸದೃಶವಾದಂತಹ ಜೀವನ ನಡೆಸಿದಂತಹ ಈ ಒಂದು ಮಹಾನ್ ತ್ಯಾಗಿಗಳು ಹುಟ್ಟಿದಂತಹ ದೇಶ ಇದು. ಕೇವಲ ಜೀವನ ಮೌಲ್ಯಗಳಿಂದಾಗಿ ಮನುಷ್ಯತ್ವದಿಂದ ದೇವತ್ವಕ್ಕೆ ಇರಬಹುದು ಎನ್ನುವಂತಹ ಒಂದು ನಿದರ್ಶನವನ್ನು ಈ ಜಗತ್ತಿಗೆ ತೋರಿಸಿಕೊಟ್ಟಂಥ ಒಂದು ದೇಶ ಉಂಟು ಅಂತಾದರೆ ಅದು ಭಾರತ ಮಾತ್ರ. ಲೋಕ ಸರ್ವೇ ಸುಖಿನೋ ಭವಂತು ಅಂತ ಹೇಳಿದಂಥ ಒಂದು ದೇಶ ಉಂಟು ಅಂತಾದರೆ ಅದು ಭಾರತ ಮಾತ್ರ. ನಾನು ಮಾತ್ರ ಶಾಂತಿ ನೆಮ್ಮದಿಯಿಂದ ಬದುಕುವುದಲ್ಲ, ಇಡೀ ಪ್ರಪಂಚದ ಜನಗಳೇ ನೆಮ್ಮದಿಯಿಂದ ಬದುಕಬೇಕು ಎನ್ನುವಂಥ ಒಂದು ದಿವ್ಯವಾದಂಥ ಸಂದೇಶವನ್ನು ಕೊಟ್ಟಂಥ ಒಂದು ದೇಶ ಉಂಟು ಅಂತಾದರೆ ಅದು ಭಾರತ ಮಾತ್ರ. ಮಾತ್ರ ಅಲ್ಲದೆ ಎಲ್ಲ ಜಾತಿ ಧರ್ಮ ವರ್ಗದ ಜನಗಳು ಯಾರೇ ಇರಲಿ, ಅವರೆಲ್ಲರಿಗೂ ಕೂಡ ಆಶ್ರಯವನ್ನು ಕೊಟ್ಟದ್ದು ಮಾತ್ರ ಅಲ್ಲ, ಅವರನ್ನು ಈ ಸಾಕಿ ಬೆಳೆಸಿದಂತಹ ಒಂದು ನಾಡು ಅಂತಂದರೆ ಅದು ಭಾರತ. ಆದ್ದರಿಂದ ನಮ್ಮ ಸಂಸ್ಕೃತಿಯೇ ಏನು ಅಂತಂದರೆ ವೈವಿಧ್ಯತೆಯಲ್ಲಿ ಏಕತೆ, ವೈವಿಧ್ಯತೆಯಲ್ಲಿ ಏಕತೆಯೇ ನಮ್ಮ ಸಂಸ್ಕೃತಿ. ಇದು ನಮ್ಮ ದೇಶದ ಜೀವನಾಡಿ. ಈ ಜೀವನಾಡಿಗೆ ನಾವು ಯಾವತ್ತೂ ಕೂಡ ಪೆಟ್ಟು ಕೊಡಬಾರ್ದು. ಯಾರು ಈ ಜೀವನಾಡಿಗೆ ಪೆಟ್ಟು ಕೊಡ್ತಾರೋ ಆವಾಗ ದೇಶವೂ ಉಳಿಯುವುದಿಲ್ಲ, ದೇಶದೊಳಗಿರ್ತಕ್ಕಂಥ ಜನಗಳಾದಂಥ ನಾವುಗಳು ಕೂಡ ಉಳಿಯುವುದಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಒಂದು ಎಚ್ಚರಿಕೆಯ ಮಾತನ್ನು ನಾನು ಈ ಸಂದರ್ಭದಲ್ಲಿ ಈ ಸಮಾಜಕ್ಕೆ ಕೊಡ್ತಾ ಇದ್ದೇನೆ. ಆದ ಕಾರಣ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಯಾವುದೇ ಜಾತಿ ಧರ್ಮ ವರ್ಗದ ಜನಗಳೇ ಇರಲಿ, ಪರಸ್ಪರ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ನಾವು ಬದುಕಬೇಕಾಗಿದೆ. ಮುಖ್ಯವಾಗಿ ಯಾವ ಒಂದು ಅದು ಹಿಂದೂ ಮಹಮ್ಮದ್ ಪೈಗಂಬರರು ಏನು ಮಾಡಿದರು ಅಂತ ಹೇಳಿದರೆ, ಅವರು ಒಂದು ಕಾಲದಲ್ಲಿ ಅನಾಚಾರ ಇತ್ತು, ಒಂದು ಕಾಲದಲ್ಲಿ ಜನಗಳಿಗೆ ಅವರು ದುಶ್ಚಟಗಳಿಗೆ ತೊಡಗಿಕೊಂಡು ಅಜ್ಞಾನದಿಂದ ತುಂಬಿ ಹೋಗಿರ್ತಕ್ಕಂಥ ಕಾಲದಲ್ಲಿ ಈ ಮನುಕುಲದಲ್ಲಿ ಈ ಸಮಾಜದಲ್ಲಿ ಜನಗಳಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಒಂದು ದುಸ್ಥಿತಿಗೆ ಬಂದಂತಹ ಕಾಲದಲ್ಲಿ ಮಹಮ್ಮದ್ ಪೈಗಂಬರರು ಏನು ಮಾಡಿದರು ಅಂತಂದರೆ, ಎಲ್ಲ ಜನಗಳನ್ನು ಸೇರಿ ಜೀವನ ಮೌಲ್ಯಗಳ ಆದರ್ಶವನ್ನು ಅವರಿಗೆ ತೋರಿಸಿಕೊಟ್ರು. ಅವರಿಗೊಂದು ದಾರಿದೀಪ, ಅವರಿಗೊಂದು ದಾರಿ ತೋರಿಸಿಕೊಟ್ರು. ಅವರು ಅದನ್ನು ಆ ಕಾಲದ ಜನಗಳು ಅವರನ್ನು ನಂಬಿದರು. ಆ ಕಾಲ ಅವರನ್ನು ಅವರ ಅನುಯಾಯಿಗಳಾದರು. ಅದು ಮತ ಆಯಿತು, ಅದು ಇಸ್ಲಾಂ ಮತ ಅಂತ ನಾವು ಅದನ್ನು ಹೇಳುತ್ತೇವೆ. ಅದೇ ರೀತಿಯಲ್ಲಿ ಯೇಸು ಕ್ರೈಸ್ತರು ಏನು ಮಾಡಿದರು ಅಂದರೆ ಪ್ರೀತಿಯ ಸಂದೇಶವನ್ನು ಕೊಟ್ಟರು. ನೆರೆಕರೆಯವರನ್ನು ನಾವು ಪ್ರೀತಿಸಬೇಕು, ಬಂಧು ಜನಗಳನ್ನು ನಾವು ಪ್ರೀತಿಸಬೇಕು, ಇನ್ನೊಬ್ಬರಿಗೆ ನಾವು ಅನ್ಯಾಯ ಮಾಡಬಾರ್ದು, ಇನ್ನೊಬ್ಬರ ಕಷ್ಟದಲ್ಲಿ ನಾವು ಭಾಗಿಯಾಗಬೇಕು. ಅಂತಹ ಒಂದು ಏನು ಮನುಷ್ಯತ್ವದ ಪಾಠ ಏನಿದೆ ಅದನ್ನು ಅವರು ಬೋಧನೆ ಮಾಡಿದರು. ನಮ್ಮ ಹಿಂದೂ ಧರ್ಮ ಏನು ಹೇಳಿತು ಅಂದರೆ ವಸುದೈವ ಕುಟುಂಬಕಂ ಅಂತ ಹೇಳಿತು. ಇಡೀ ಜಗತ್ತೇ ನಮ್ಮ ಕುಟುಂಬ. ಈ ಕುಟುಂಬದಲ್ಲಿರ್ತಕ್ಕಂಥ ಜನಗಳಾದಂತಹ ನಾವೆಲ್ಲರೂ ಮನುಷ್ಯರು ಎನ್ನುವ ಒಂದು ಪಾಠವನ್ನು ಅದು ಹೇಳಿಕೊಟ್ಟಿತ್ತು. ಆದ ಕಾರಣವೇ ಅದು ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ. ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡು, ಅದು ಪುಣ್ಯದ ಕೆಲಸ. ಇನ್ನೊಬ್ಬರಿಗೆ ಪೀಡೆ ಕೊಡುವಂಥದ್ದೇ ಅದು ಪಾಪದ ಕೆಲಸ ಅಂತ ಹಿಂದೂ ಧರ್ಮ ಹೇಳಿದೆ. ಆದ್ದರಿಂದ ಈ ಎಲ್ಲ ಧರ್ಮಗಳ ಏನು ಮೌಲ್ಯಗಳಿದೆ ಇದನ್ನು ನಾವು ಅರ್ಥೈಸಿಕೊಂಡ್ರೆ ಯಾವ ವ್ಯಕ್ತಿಯೂ ಕೂಡ ಒಬ್ಬರನ್ನು ಒಬ್ಬರು ದ್ವೇಷಿಸುವುದಕ್ಕೆ ಸಾಧ್ಯತೆ ಇಲ್ಲ. ಆದ ಕಾರಣ ನಾವು ಒಂದು ನಮ್ಮ ಮತಗಳನ್ನು ಹಿಡ್ಕೊಂಡು, ನಮ್ಮ ಧರ್ಮಗಳನ್ನು ಹಿಡಿದುಕೊಂಡು ನಾವು ಯಾವತ್ತೂ ಕೂಡ ಏನು ಮಾಡಬಾರ್ದು, ದ್ವೇಷದ ಬೀಜವನ್ನು ಬಿತ್ತಬಾರ್ದು. ನಾವು ಪರಸ್ಪರ ಭಿನ್ನಾಭಿಪ್ರಾಯವನ್ನು ಹೊಂದಬಾರ್ದು, ಪರಸ್ಪರ ನಾವು ಕಚ್ಚಾಟವನ್ನು ಮಾಡಬಾರ್ದು. ನಮ್ಮ ಮೌಲ್ಯಗಳೇನಿದೆ ಅದನ್ನು ನಾವು ಅರಿತುಕೊಂಡು ಸಮಾಜದಲ್ಲಿ ಬದುಕುವಂತಹ ಕೆಲಸವನ್ನು ನಾವು ಮಾಡಬೇಕು ಎನ್ನುವಂತಹ ಒಂದು ಒಳ್ಳೆಯ ಸಂದೇಶವನ್ನು ಕೊಡತಕ್ಕಂತಹ ಈ ಕಾರ್ಯಕ್ರಮ ನಿಜವಾಗಿಯೂ ಅಭಿನಂದನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತಿದ್ದೇನೆ. ಮಾತ್ರ ಅಲ್ಲದೆ ನಾಗರಿಕ ಹಿತರಕ್ಷಣಾ ಸಮಿತಿಯ ಪ್ರತಿಯೊಬ್ಬ ವ್ಯಕ್ತಿ, ಅಧ್ಯಕ್ಷರು ಮಾತ್ರ ಅಲ್ಲ, ಪ್ರತಿಯೊಬ್ಬರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಆದ ಕಾರಣ ಇದೊಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ. ಇನ್ನು ಎರಡನೇ ವಿಚಾರವನ್ನು ಇಲ್ಲಿ ನಾನು ಏನು ಪ್ರಸ್ತಾಪಿಸ್ತೇನೆ ಅಂತ ಹೇಳಿದರೆ, ನಮ್ಮಲ್ಲಿ ಒಂದು ಮಿತ್ರತ್ವ ಇರಬೇಕು ಅಂತ. ಮಿತ್ರತ್ವ ಅಂದರೆ ಸ್ನೇಹ, ಸ್ನೇಹ ಅಂದರೆ ಅಕ್ಷಯ ಸಂಪತ್ತು. ಆದ ಕಾರಣ ಒಬ್ಬ ಸ್ನೇಹಿತನನ್ನು ತಯಾರು ಮಾಡಲಿಕ್ಕೆ ಒಬ್ಬ ಸ್ನೇಹಿತನನ್ನು ಪಡೆಯುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಆ ಸ್ನೇಹಿತನನ್ನು ಪಡೆಯಬೇಕಾಗಿದ್ದರೆ ನಾವು ನಮ್ಮ ದಿನನಿತ್ಯದ ಏನು ಮೌಲ್ಯಗಳಿದೆ, ಏನು ನಮ್ಮ ಒಡನಾಟಗಳಿದೆ, ಅದರಲ್ಲಿ ನಾವು ಜಾಗೃತಿ ಹೊಂದಿರಬೇಕಾಗ್ತದೆ. ಮುಖ್ಯವಾಗಿ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ನಮ್ಮ ಹಿರಿಯರು ಒಂದು ಹೇಳಿಕೊಂಡಂತ ಬಂದಂಥ ಒಂದು ಮಾತು ನಾವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಬೇಕು. ಮಾತಿನ ಹಿಂದೆ ಒಳ್ಳೆಯ ಮನಸ್ಸಿರಬೇಕು ಅಂತ. ಯಾರ ಮಾತಿನ ಹಿಂದೆ ಒಳ್ಳೆಯ ಮನಸ್ಸಿರುವುದಿಲ್ಲವೋ, ಏನು ಯಾವ ಕೂಟ ಮಾಡಿದರೂ ಕೂಡ ಅದು ಪ್ರಯೋಜನಕ್ಕೆ ಬರುವುದಿಲ್ಲ, ನಾವು ಒಂದಾಗುವುದಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಯಾವಾಗಲೂ ಎಲ್ಲಿ ಬೇಕಾದರೂ ನಾವು ಮಾತನಾಡ್ತಾ ಇರಲಿ, ವೇದಿಕೆಯ ಮೇಲೆ ಮಾತನಾಡಲಿ ಅಥವಾ ವೇದಿಕೆಯನ್ನು ಬಿಟ್ಟು ಬೇರೆ ಕಡೆಯಲ್ಲಿ ಮಾತನಾಡಿದರೂ ಕೂಡ ಮಾತಿನ ಹಿಂದೆ ಒಳ್ಳೆಯ ಮನಸ್ಸಿರಬೇಕು. ಇದು ನಮ್ಮ ಆ ಒಳ್ಳೆಯ ಮನಸ್ಸನ್ನು ಕಟ್ಟುವಂತಹ ಕಾರ್ಯವನ್ನು ನಾವು ಮಾಡಿದೆವು ಅಂತಂದರೆ ನಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಬರುವುದಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಯಾವುದೇ ಈಗಿನ ಆಧುನಿಕ ಕಾಲದಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದರೆ ಈ ಎಲ್ಲ ಮೌಲ್ಯಗಳನ್ನು ಬಿಟ್ಟಿದ್ದೇವೆ. ಹಿಂದೆ ಎಲ್ಲ ಗೊತ್ತಿರ್ಬೋದು, ಈಗ ಇಬ್ರಾಹಿಂ ಕೋಡಿಜಾಲ್ರಿದ್ದಾರೆ, ಹಿಂದೆಲ್ಲ ಗೊತ್ತಿರ್ಬೋದು, ಒಂದೇ ಗದ್ದೆಯಲ್ಲಿದ್ದುಕೊಂಡು ಅಲ್ಲಿ ತರಕಾರಿಯನ್ನು ಎಲ್ಲ ಹಿಂದೂ, ಮುಸಲ್ಮಾನು, ಕ್ರಿಶ್ಚಿಯನ್ ಎಲ್ಲ ಸೇರಿಕೊಂಡು ಅವರು ಆ ಗದ್ದೆಯಲ್ಲಿ ಆ ತರಕಾರಿಗಳನ್ನು ಬೆಳೆಸ್ತಿದ್ರು, ಭತ್ತ ಬೆಳೆಸ್ತಿದ್ರು. ಅದನ್ನು ಅವರು ಏನು ಮಾಡ್ತಾ ಇದ್ರು ಅಂತಂದರೆ ಆ ಒಟ್ಟಾಗಿ ಪಡೆದಂತಹ ಫಲವನ್ನು ಪರಸ್ಪರ ಹಂಚಿಕೊಂಡು ಅವರು ಬದುಕ್ತಾ ಇರಲಿಲ್ವಾ? ಆವಾಗ ಇಂತಹ ಯಾವುದೇ ರೀತಿಯಾದಂತಹ ಮತಭೇದ ಆಗಿರಲಿ, ಯಾವುದೇ ರೀತಿಯಾದಂತಹ ಜಾತಿ ಭೇದ ಆಗಿರಲಿ, ವರ್ಗಭೇದ ಆಗಿರಲಿ, ಯಾವುದೇ ರೀತಿಯದ್ದು ಆವಾಗ ಕಂಡು ಬರುತ್ತಿರಲಿಲ್ಲ. ಆದರೆ ಇದೀಗ ನಾವು ಬೇಕಾದಷ್ಟು ಕಲ್ತಿದ್ದೇವೆ, ವಿದ್ಯಾವಂತರಾಗಿದ್ದೇವೆ, ಗ್ರ್ಯಾಜುಯೇಟ್ಸ್ಗಳ ಪದವೀಧರರಾಗಿದ್ದೇವೆ. ಆದರೆ ನಮ್ಮಲ್ಲಿ ಈ ರೀತಿಯಾದಂತಹ ಒಂದು ವೈಮನಸ್ಸುಗಳು ಸೃಷ್ಟಿಯಾಗುವುದಕ್ಕೆ ಕಾರಣ ಏನು ಅಂತ ಹೇಳಿದರೆ ಅದು ನಮ್ಮ ಮನಸ್ಸು ಸರಿಯಿಲ್ಲದೆ ಇರುವುದರಿಂದ. ಆದ ಕಾರಣ ಪ್ರತಿಯೊಬ್ಬರು ತಮ್ಮ ಆಚರಣೆಯಲ್ಲಾಗಲಿ ಅಥವಾ ತನ್ನ ನಡವಳಿಕೆಯಲ್ಲಾಗಲಿ ಅಥವಾ ತನ್ನ ವ್ಯವಹಾರದಲ್ಲಿ ಆಗಲಿ ಮೊದಲು ನಮ್ಮ ಮನಸ್ಸನ್ನು ಶುದ್ಧೀಕರಿಸಿಕೊಂಡು, ನಮ್ಮ ಮನಸ್ಸನ್ನು ಸರಿಪಡಿಸಿಕೊಂಡು ನಾವು ಇದ್ದೇವೆ ಅಂತಾದರೆ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗಲಿಕ್ಕೆ ಸಾಧ್ಯ ಇಲ್ಲ. ಈಗ ಏನು ಮಾಡ್ತೇವೆ ಅಂತಂದರೆ ನಾವು ಮತಗಳನ್ನು ಹಿಡಿದುಕೊಂಡು ಪರಸ್ಪರ ಕಚ್ಚಾಡ್ತಾ ಇದ್ದೇವೆ.
ಮತಗಳನ್ನು ಹಿಡಿದುಕೊಂಡು ಮಾತ್ರ ಕಚ್ಚಾಡುವುದಿಲ್ಲ, ಬಣ್ಣವನ್ನು ಹಿಡಿದುಕೊಂಡು ಕೂಡ ನಾವು ಕಚ್ಚಾಡ್ತೇವೆ. ನೋಡಿ, ಬಣ್ಣಗಳು ಎಷ್ಟು, ಆ ಬಣ್ಣಗಳ ಒಂದು ಇದು ನೋಡಿದರೆ ನಮ್ಮ ಕೇಸರಿ ಬಣ್ಣ ಇದೆ, ಅದು ತ್ಯಾಗದ ಸಂಕೇತ. ಹಸಿರು ಬಣ್ಣ ಇದೆ, ಅದು ಪರಿಶ್ರಮದ ಸಂಕೇತ. ಅದೇ ನಮ್ಮ ಬಿಳಿ ಬಣ್ಣ ಇದೆ, ಅದು ಸ್ವಚ್ಛತೆಯ ಸಂಕೇತ. ಅದು ಏನು ಸಂದೇಶ ಕೊಟ್ಟಿದೆ ಈ ನಾಡಿನ ಜನಗಳಿಗೆ ಅಂತಂದರೆ, ನಾವು ಯಾವಾಗಲೂ ತ್ಯಾಗಮಯಿಗಳಾಗಿರಬೇಕು, ನಮ್ಮ ವ್ಯವಹಾರದಲ್ಲಿ ನಾವು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಬೇಕು, ನಾವು ನಿತ್ಯ ನಿರಂತರ ಪರಿಶ್ರಮ ಪಡಬೇಕು, ನಮ್ಮ ಈ ದೇಶವನ್ನು ಹಚ್ಚ ಹಸಿರನ್ನಾಗಿಟ್ಟುಕೊಳ್ಬೇಕು, ನಾವು ಆಲಸ್ಯ ಹೊಂದಿರಬಾರ್ದು, ನಾವು ದುಡಿಮೆಗಾರರಾಗಿರಬೇಕು. ಇಂತಹ ಸಂದೇಶ ಕೊಡುವಂತಹ ಬಣ್ಣಗಳನ್ನು ನಾವು ಏನು ಮಾಡ್ತೇವೆ, ಆ ಜಾತಿಯ ಬಣ್ಣ ಈ ಜಾತಿಯ ಬಣ್ಣ ಅಂತ ಹಿಡ್ಕೊಂಡು ಕಚ್ಚಾಟ ಮಾಡುವಂಥ ಇದಕ್ಕೂ ಕೂಡ ನಾವು ಹೋಗ್ತಾ ಇದ್ದೇವೆ. ಅದೆಲ್ಲ ಆಗಬಾರ್ದು. ಅದರ ಹಿಂದೆ ಇರ್ತಕ್ಕಂಥ ಏನು ಸಂದೇಶ ಇದೆ, ಮತಗಳ ಹಿಂದೆ ಏನು ಸಂದೇಶ ಇದೆ, ಮತ ಯಾವ ಧರ್ಮವಾಗಲಿ ಯಾರನ್ನೂ ಕೂಡ ಅದರಲ್ಲಿ ವೈಮನಸ್ಸಿಲ್ಲ, ಆ ಧರ್ಮದಲ್ಲಿ ಯಾವುದೇ ರೀತಿಯಂಥ ಭೇದ ಇಲ್ಲ, ಆ ಧರ್ಮದಲ್ಲಿ ಯಾವುದೇ ರೀತಿಯಂಥ ಭಿನ್ನಾಭಿಪ್ರಾಯಗಳಿಲ್ಲ, ಆ ಧರ್ಮದಲ್ಲಿರುವುದು ಒಂದೇ, ನಾವೆಲ್ಲರೂ ಮನುಷ್ಯರು, ನಮ್ಮಲ್ಲಿ ಮನುಷ್ಯತ್ವ ಇರಬೇಕು ಅಂತ. ಅದೇ ನಾನು ಹೇಳಿದ್ದು, ಹಿಂದೂ ಧರ್ಮ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನ ಪಾಪಾಯ ಪರಪೀಡನಂ ಅಂತ ಹಿಂದೂ ಧರ್ಮ ಹೇಳಿದರೆ, ಇಸ್ಲಾಂ ಧರ್ಮ ಏನು ಹೇಳಿದೆ ಅಂತಂದರೆ, ತಾನು ಹಸಿಬಾರ್ದು, ಇನ್ನೊಬ್ಬರಿಗೆ ಹಸಿವನ್ನುಂಟು ಮಾಡಬಾರ್ದು, ತಾನು ಸಂಪಾದಿಸಿದ ಸಂಪತ್ತಿನಲ್ಲಿ ನಾವು ಇನ್ನೊಬ್ಬರಿಗೆ ಅದನ್ನು ದಾನ ಮಾಡಬೇಕು ಅಂತ ಇಸ್ಲಾಂ ಧರ್ಮ ಹೇಳಿದೆ. ಅದೇ ರೀತಿಯಲ್ಲಿ ಕ್ರಿಸ್ತ ಧರ್ಮ ಪ್ರೀತಿಯ ಸಂದೇಶವನ್ನು ಕೊಟ್ಟಿದೆ. ನಮ್ಮ ಜೈನ ಧರ್ಮ ಆಗಲಿ, ಜೈನ ಧರ್ಮ ಅದು ಅಹಿಂಸಾ ಮೌಲ್ಯಗಳನ್ನು ಕೊಟ್ಟಿದೆ. ಈ ರೀತಿಯಲ್ಲಿ ಎಲ್ಲ ಧರ್ಮಗಳು ಯಾವತ್ತೂ ಕೂಡ ದ್ವೇಷವನ್ನಾಗಲಿ, ವೈಮನಸ್ಸನ್ನಾಗಲಿ ಅಥವಾ ಯಾವುದೇ ರೀತಿಯಾದಂತಹ ಅಹಿಂಸೆಗೆ ಅದು ಅವಕಾಶವನ್ನು ಮಾಡಿ ಕೊಟ್ಟದ್ದು ಯಾವ ಧರ್ಮವೂ ಅಲ್ಲ. ಆದ ಕಾರಣ ಇಲ್ಲಿ ನಾವು ಆಲೋಚಿಸಬೇಕು ಏನು ಅಂತಂದರೆ, ಧರ್ಮಗಳ ತಪ್ಪಲ್ಲ, ಆದರೆ ಮನುಷ್ಯರ ತಪ್ಪು ಅಂತ. ಆದ ಕಾರಣ ಮನುಷ್ಯರಾದಂತಹ ನಾವು ನಮ್ಮ ಮನಸ್ಸನ್ನು ಸರಿಯಾಗಿಟ್ಟುಕೊಂಡು ನಾವೇನು ಮಾಡಬೇಕು ಅಂದರೆ ನಮ್ಮ ವ್ಯವಹಾರವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಬರಬೇಕು. ಆವಾಗ ನಮಗೆ ಯಾವುದೇ ರೀತಿಯ ಯಾವುದೇ ರೀತಿಯ ತೊಂದರೆಗಳಾಗುವುದಕ್ಕೆ ಸಾಧ್ಯತೆ ಇಲ್ಲ. ರಾಜಕೀಯವೂ ಹಾಗೆ, ರಾಜಕೀಯವು ಧರ್ಮ ಮೂಲವಾಗಿರಬೇಕು ಅಂತ ಪ್ರತಿಪಾದನೆ ಮಾಡಿಕೊಂಡು ಬಂದಂಥ ದೇಶ ನಮ್ಮದು. ರಾಜಕೀಯದಲ್ಲಿ ಧರ್ಮ ಇರಬೇಕು ಅಂತ ಹೇಳಿದರೆ ಧರ್ಮವನ್ನು ರಾಜಕೀಯ ಮಾಡೋದಲ್ಲ. ರಾಜಕೀಯದಲ್ಲಿ ಧರ್ಮ ಎಂದರೆ ರಾಜಕೀಯದಲ್ಲಿ ಸತ್ಯ, ನ್ಯಾಯ ಇರಬೇಕು, ಸತ್ಯವಂತಿಕೆ ಇರಬೇಕು, ಅದರಲ್ಲಿ ಒಳ್ಳೆಯ ರೀತಿಯನ್ನು ಅಂದರೆ ಜನಗಳ ಹಿತ ಇರಬೇಕು ಎನ್ನುವುದನ್ನು ರಾಜಕೀಯವು ಕೂಡ ನಮ್ಮ ಹಿಂದಿನ ರಾಜಕೀಯವು ಮಾಡಿಕೊಂಡು ಬಂದಿದೆ. ಈಗಿನ ರಾಜಕೀಯ ಅದನ್ನೆಲ್ಲ ಮಾಡ್ತಾ ಇಲ್ಲ. ರಾಜಕೀಯ ಅಂತಂದರೆ ಅದು ಏನು ಮಾಡ್ತಾ ಇದೆ ಅಂದರೆ ಅದನ್ನು ದ್ವೇಷ ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದೆ. ಒಂದೊಂದು ಜಾತಿಯನ್ನು ಹಿಡ್ಕೊಂಡು ಏನಾದರೂ ಒಂದು ಅಧಿಕಾರವನ್ನು ಗಟ್ಟಿ ಮಾಡುವಂಥ ಕೆಲಸವನ್ನು ಕೂಡ ಅದು ಮಾಡ್ತಾ ಹೋಗ್ತದೆ. ಆದರೆ ರಾಜಕೀಯವೂ ಹೇಗೂ ಮಾಡಲಿ, ಆದರೆ ಮನುಷ್ಯರಾದಂಥ ನಾವು ಅದನ್ನೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಯಾವ ರಾಜಕೀಯ ವ್ಯಕ್ತಿಗಳು ಧರ್ಮವನ್ನು ರಕ್ಷಿಸ್ತಾರೋ ಆ ಧರ್ಮವು ಅವರನ್ನು ರಕ್ಷಿಸ್ತದೆ. ಧರ್ಮೋ ರಕ್ಷತಿ ರಕ್ಷಿತ. ಅದಕ್ಕೆ ಒಂದು ಜೀವಂತ ನಿದರ್ಶನವೇ ನಮ್ಮ UT Khader ಅವರು. ಯಾಕೆ ಅಂತ ಹೇಳಿದರೆ ಅವರ ಆ ಒಂದು ಧರ್ಮ, ಯಾವುದೇ ದೇವಸ್ಥಾನ ಇರಲಿ, ಯಾವುದೇ ಇಗರ್ಜಿ ಇರಲಿ, ಯಾವುದೇ ಮಸೀದಿ ಇರಲಿ, ಎಲ್ಲ ಕಾರ್ಯಕ್ರಮಗಳಿಗೆ ಅವರು ಹೋಗ್ತಾರೆ. ಅವ್ರಿಗೆ ಕಾರ್ಯಕ್ರಮಗಳಿಗೆ ಹೋಗುವಂಥದ್ದು ಒಂದು ಶೋ ಮಾಡುವಂಥದ್ದು ಅಂತಲ್ಲಿ ಅರ್ಥ ಅಲ್ಲ. ನಾವು ಕೆಲವೊಮ್ಮೆ ಅವರಲ್ಲಿ ವಿರೋಧ ಏನಾದರೂ ವಿರೋಧ ಇದ್ದರೆ ನಾವು ಏನು ಮಾಡ್ತೇವೆ ಅಂದರೆ ಅವ್ರು ಶೋ ಮಲ್ಪೇರು ಅಂತ. ಶೋ ಮಾಡುವುದಲ್ಲ, ಅದು ಮಾಡಲೇಬೇಕಾದಂಥ ಕೆಲಸ, ಅದು ಆಗಲೇಬೇಕಾದಂಥ ಕೆಲಸ. ಎಲ್ಲ ದೇವರುಗಳನ್ನು ರಾಜಕೀಯ ವ್ಯಕ್ತಿಗಳು ಏನು ಮಾಡಬೇಕು? ಭಕ್ತಿಯಿಂದ ವಂದಿಸುವಂತಹ, ಭಕ್ತಿಯಿಂದ ಗೌರವದಿಂದ ನೋಡಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಆಗ ಏನಾಗ್ತದೆ, ದೇವರ ಮೇಲೆ ಭಯ ಇಲ್ಲ ಅಂತಾದರೆ, ದೇವರ ಮೇಲೆಯೇ ಭಕ್ತಿ ಇಲ್ಲ ಅಂತಾದರೆ ಮನುಷ್ಯನಿಗೆ ಮನುಷ್ಯನ ಮೇಲೆ ಭಯಭಕ್ತಿಗಳು ಉಂಟಾಗಲಿಕ್ಕೆ ಸಾಧ್ಯವೇ ಇಲ್ಲ. ಆದ ಕಾರಣ ನಾವೆಲ್ಲರೂ ಕೂಡ ದೇವರ ಮೇಲೆ ಸರಿಯಾದಂಥ ನಂಬಿಕೆಯನ್ನು ಇಟ್ಟುಕೊಳ್ಳುವ, ಅದೇ ರೀತಿಯಲ್ಲಿ ಜಾತಿ ಜಾತಿಗಳ ಮಧ್ಯೆ ಪ್ರೀತಿ ವಿಶ್ವಾಸವನ್ನು ಉಂಟು ಮಾಡುವಂಥ ಕೆಲಸವನ್ನು ಮಾಡಿಕೊಳ್ಳುವ, ಅದರೊಟ್ಟಿಗೆ ನಮ್ಮ ನೆಲವನ್ನು ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡುವ. ಯಾವುದೇ ಧರ್ಮ ಆಗಿರಲಿ, ಹಿಂದೂ ಧರ್ಮ ಆಗಲಿ, ಎಲ್ಲ ಕ್ರಿಶ್ಚಿಯನ್ ಧರ್ಮ ಆಗಲಿ, ಮುಸಲ್ಮಾನ್ ಧರ್ಮ ಆಗಲಿ, ಎಲ್ಲ ಧರ್ಮಗಳಲ್ಲಿ ನಾವು ಇದ್ದುಕೊಂಡು ನಮ್ಮ ನಮ್ಮ ಧರ್ಮದ ಆಚರಣೆಗಳನ್ನು ಮಾಡಿಕೊಳ್ಳುವ. ಆದರೆ ಯಾವತ್ತೂ ಕೂಡ ಇನ್ನೊಂದು ಧರ್ಮವನ್ನು ದ್ವೇಷಿಸ್ತಕ್ಕಂತಹ, ಇನ್ನೊಂದು ಧರ್ಮದ ಬಗ್ಗೆ ಹೀನಾಯವಾದಂಥ ಮಾತನಾಡುವಂತಹ ಯಾವುದೇ ಕೆಲಸವನ್ನು ನಾವು ಮಾಡಬಾರ್ದು. ಅದರ ಬದಲಾಗಿ ಇನ್ನೊಂದು ಧರ್ಮವನ್ನು ನಾವು ಪ್ರೀತಿಸುವಂತಹ, ಗೌರವಿಸುವಂತಹ ಕೆಲಸವನ್ನು ಮಾಡಿದರೆ ಈ ಇಫ್ತಾರ್ ಕೂಟವು ಏನು ಸಂದೇಶವನ್ನು ಕೊಡ್ತದೋ ಅದು ನಿಜವಾದ ಸಂದೇಶ ಆಗ್ತದೆ. ಆ ಮೂಲಕ ನಾವೆಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಹಿಂದಿನ ಏನು ಪರಂಪರೆ ಇದೆ ಅದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬರುವ, ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ, ವರ್ಗ ವರ್ಗಗಳ ಮಧ್ಯೆ ಪ್ರೀತಿ, ವಿಶ್ವಾಸ, ಸಹಕಾರವನ್ನು ಬೆಳೆಸಿಕೊಂಡು ಮನುಷ್ಯತ್ವವನ್ನು ಉಳಿಸುವಂತಹ, ಬೆಳೆಸುವಂತಹ ಕೆಲಸವನ್ನು ಮಾಡುವ. ಆವಾಗ ನಮಗೆ ದೇವರ ಅನುಗ್ರಹ ಖಂಡಿತ ಪ್ರಾಪ್ತಿಯಾಗ್ತದೆ ಎನ್ನುವಂಥ ಮಾತಿನೊಂದಿಗೆ ನನ್ನ ಈ ಶುಭ ಹಾರೈಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತೇನೆ.